ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹುಸ್ಕೂರು ರಸ್ತೆಯ ದೇವಸ್ಥಾನದ ಇಪ್ಪತ್ತೈದನೇ ವಾರ್ಷಿಕ ಸಿಲ್ವರ್ ಜೂಬಿಲಿ ಮಹೋತ್ಸವ ನಡೀತಾ ಇದೆ.
ಹೊಸದಾಗಿ ನಿರ್ಮಿಸಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಅನ್ನಪೂರ್ಣೇಶ್ವರಿ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವವು
ಈ ದೇವಸ್ಥಾನ ಎರಡು ಸಾವಿರದಲ್ಲಿ ಸ್ಥಾಪನೆಯಾಗಿರೋದು. ಅದಕ್ಕೆ ಈ ವರ್ಷದಲ್ಲಿ ಇಪ್ಪತ್ತೈದು ವರ್ ವರ್ಷ ಆಗೋದು.
ಶ್ರೀ ಶಕ್ತಿ ಶಾಂತಾನಂದ ಮಹರ್ಷಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಲಿದ್ದು,
ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹುಸ್ಕೂರು ರಸ್ತೆಯ ದೇವಸ್ಥಾನದ ಇಪ್ಪತ್ತೈದನೇ ವಾರ್ಷಿಕ ಸಿಲ್ವರ್ ಜೂಬಿಲಿ ಮಹೋತ್ಸವ ನಡೀತಾ ಇದೆ. ಇವತ್ತು ಮೂರನೇ ತಾರೀಕು ಅದು ಪ್ರಾರಂಭವಾಗೋದು. ಈ ಕಾರ್ಯಕ್ರಮಗಳು ಏಳನೇ ತಾರೀಕುವರೆಗೆ ಕಂಟಿನ್ಯೂ ಆಗುತ್ತೆ. ಏಳನೇ ತಾರೀಕು ಈ ಹೊಸ ದೇವಸ್ಥಾನದಲ್ಲಿ ಈಗ ಎರಡು ದೇವಸ್ಥಾನ ಮತ್ತು ಮಂಟಪಗಳು ಕೆಲಸ ಮುಗಿ ಮುಕ್ತಾಯವಾಯಿತು. ಅಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಒಂದು, ಇನ್ನೊಂದು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಎರಡು ಪ್ರತಿಷ್ಠಾಪನೆಗಳು, ಅದೇ ಪ್ರಾಣ ಪ್ರತಿಷ್ಠೆಗಳು ಏಳನೇ ತಾರೀಕು ಬೆಳಿಗ್ಗೆ ಆರು ಮುಕ್ಕಾಲಿಂದ ಏಳುವರೆವರೆಗೆ ಆ ಶುಭ ಮುಹೂರ್ತದಲ್ಲಿ ಆಗುತ್ತೆ. ತಂತ್ರಿಗಳು ಬಂದಿದ್ದಾರೆ. ವಿವಿಧ ಹೋಮಗಳು, ಗಣಪತಿ ಹೋಮ, ಅದೇ ಥರ ಮೃತ್ಯುಂಜಯ ಹೋಮ, ಮಹಾಸುದರ್ಶನ ಹೋಮ ಇತ್ಯಾದಿ ಹೋಮಗಳು ನಡೀತಾ ಇದೆ. ಎಲ್ಲರೂ ಇಲ್ಲಿ ಬರಬೇಕು. ಈ ದೇವಸ್ಥಾನ ಎರಡು ಸಾವಿರದಲ್ಲಿ ಸ್ಥಾಪನೆಯಾಗಿರೋದು. ಅದಕ್ಕೆ ಈ ವರ್ಷದಲ್ಲಿ ಇಪ್ಪತ್ತೈದು ವರ್ ವರ್ಷ ಆಗೋದು. ಹನ್ನೆರಡನ ಹನ್ನೆರಡು ವರ್ಷ ಹಾಗೂ ಎರಡು ಸಾವಿರ ಹನ್ನೆರಡದಲ್ಲಿ ಹನ್ನೆರಡಲ್ಲಿ ಕುಂಭಾಭಿಷೇಕ ಆಯಿತು, ಪುನಃಪ್ರತಿಷ್ಠೆ. ಮತ್ತು ಇದು ಇನ್ನೂ ಹನ್ನೆರಡು ವರ್ಷ ಆಗಿದೆ. ಅದಕ್ಕೆ ಇನ್ನೂ ಇದರಲ್ಲಿ ಕುಂಭಾಭಿಷೇಕ ಮಾಡಲೇಬೇಕು. ಆ ಥರ ಕುಂಭಾಭಿಷೇಕ ಕಾರ್ಯಕ್ರಮಗಳು ಮತ್ತು ಹೋಮಗಳು, ವಿವಿಧ ಪೂಜೆಗಳು ಎಲ್ಲ ಇಲ್ಲಿ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಇಲ್ಲಿ ಬರಬೇಕು. ಸ್ವಾಮಿ ಸತ್ಯಾನಂದ ಸರಸ್ವತಿ ಫೌಂಡೇಶನ್ನ ನೇತೃತ್ವದಲ್ಲಿ ಇದೆಲ್ಲ ಆಗೋದು. ತುಂಬ ಭಕ್ತಾದಿಗಳು ಇಲ್ಲಿ ಬರ್ತಾ ಇದ್ದಾರೆ. ಎಸ್ಪೆಷಲಿ ಶಬರಿಮಲ ಸೀಸನಲ್ಲಿ ಅರವತ್ತು ದಿವಸ ಇಲ್ಲಿ ಅನ್ನದಾನ ಕಾರ್ಯಕ್ರಮಗಳು, ಅದೇ ಥರ ವಿಶೇಷ ಪೂಜೆಗಳು ಎಲ್ಲ ಆಗೋದು. ಅದಕ್ಕೆ ಈ ಏರಿಯಾದಲ್ಲಿ ಎಲ್ಲ ಎಲ್ಲರಿಗೂ ಗೊತ್ತ ಗೊತ್ತು ಇದು ಈ ದೇವಸ್ಥಾನ.
ಇದು ಒಂದು ಬೆಸ್ಟ್ ಡಿಪೋ ಇದೆ ಹುಸ್ಕೂರು ರಸ್ತೆಯಲ್ಲಿ. Bus depot, B M T C bus depot ಮೂವತ್ತೆಂಟಿನ number, ಅದು ಪಕ್ಕದಲ್ಲಿ ಇರೋದು ಈ ದೇವಸ್ಥಾನ. ಇದು ಮಾತ್ರವಲ್ಲದೆ ಸಾಂಸ್ಕಾರಿಕ ಕಾರ್ಯಕ್ರಮಗಳು ಮತ್ತು ಆಧ್ಯಾತ್ಮಿಕ ಸತ್ಸಂಗಗಳು, ಭಜನೆ ಇತ್ಯಾದಿ ವಿಷಯಗಳು ಎಲ್ಲ ಇಲ್ಲಿ ಆಗುತ್ತೆ. ಎಲ್ಲರೂ ಇಲ್ಲಿ ಬರಬೇಕು. ಡೈಲಿ ಬಂದರೆ ಅದು ತುಂಬ ಪುಣ್ಯ. ಒಂದು ಪ್ರತಿಷ್ಠಾಪನೆಯಲ್ಲಿ, ಒಂದು ಪ್ರಾಣ ಪ್ರತಿಷ್ಠೆಯಲ್ಲಿ ಪಾಲ್ಗೊಳ್ಳೋದು, ಆ ಕಾರ್ಯಕ್ರಮಗಳಲ್ಲಿ ತನ ಮನ ಧನಾದಿಗಳಲ್ಲಿ ಏನು ಒಂದು ಸಹಕಾರ ಕೊಡೋದು, ಅದು ತುಂಬ ಪೂರ್ವಜನ್ಮದ ಪುಣ್ಯ. ಅದು ಒಂದು ಲಕ್ಷದಲ್ಲಿ, ಲಕ್ಷ ಜನಗಳಲ್ಲಿ, ಲಕ್ಷಾಂತರ ಜನಗಳಲ್ಲಿ ಒಂದು ನಾಲ್ಕೈದು ಜನಗಳಿಗೆ ಮಾತ್ರ ಸಿಕ್ಕೋದು. ಅದಕ್ಕೆ ಆ ಟೈಮಲ್ಲಿ ಬೆಳಿಗ್ಗೆ ಇದು ನಡೀತಾ ಇರೋದು ಆರು ಮುಕ್ಕಾಲು ಏಳುವರೆ ಆ ಮುಹೂರ್ತದಲ್ಲಿ ಎಲ್ಲರೂ ಇಲ್ಲಿ ಬರಬೇಕು. ಮತ್ತು ಆವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಇದು ಅದು ಕ್ಲೋಸ್ ಆಗುತ್ತೆ ದೇವಸ್ಥಾನ. ಆ ದಿವಸದ ಪೂಜೆಗಳು ಕ್ಲೋಸ್ ಆಗುತ್ತೆ. ಮತ್ತು ಮಧ್ಯಾಹ್ನ ಅನ್ನದಾನ ಕಾರ್ಯಕ್ರಮ ಇದೆ. ನಾಳೆಯಿಂದ ಇಲ್ಲಿ ಬರುವರ ಭಕ್ತಾದಿಗಳಿಗೆ ಎಲ್ಲ ಅನ್ನದಾನ ಪ್ರಸಾದಿ ಪ್ರಸಾದ ವ್ಯವಸ್ಥೆಗಳೆಲ್ಲ ಸಿಕ್ಕುತ್ತೆ. ತುಂಬ ದೂರ ದೇಶಗಳಿಂದ ಸನ್ಯಾಸಿಗಳು ಮತ್ತು ತುಂಬ ಜನಗಳು ಇಲ್ಲಿ ಬರ್ತಾ ಇದ್ದಾರೆ. ಅವರಿಗೆಲ್ಲ ಉಳ್ಕೊಳ್ಳೋಕ್ಕೆ ಮತ್ತು ಊಟಕ್ಕೆ ವ್ಯವಸ್ಥೆ ಎಲ್ಲ ಇಲ್ಲಿ ಆಗ್ತಾಯಿದೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಇಲ್ಲಿ ಬನ್ನಿ. ಇಲ್ಲಿ ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ. ವಿಶೇಷವಾಗಿ ಬಾಲಮುರುಗ ದೇವಸ್ಥಾನ ಇದೆ. ಅದು ಪಳನಿ ಮುರುಗ ಸಂಕಲ್ಪದಲ್ಲಿ ಇಲ್ಲಿ ಮಾಡಿರೋದು. ಅಲ್ಲಿಂದ ನಾವು ಮಣ್ಣು ಆ ದೇವಸ್ಥಾನಗಳಿಂದ ಮಣ್ಣು ಕೂಡ ಇಲ್ಲಿ ತಗೊಂಬಂದು ಅದಿಲ್ಲಿ ನಿಕ್ಷೇಪ ಮಾಡಿ ಪ್ರತಿಷ್ಠೆ ಮಾಡಿ ಅದು ಮೇಲೆ ವಿಗ್ರಹ ಹಾಕೋದು. ಅದೇ ಥರ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದು ತುಂಬ ವಿಶೇಷವಾದ ಒಂದು ಒಂದು ಪೂರ್ವ ದಿಶೆಯಲ್ಲಿ ಒಂದು ದರ್ಶನದಲ್ಲಿ ಇರೋದು ಅನ್ನಪೂರ್ಣೇಶ್ವರಿ. ಪಶ್ಚಿಮ ದಿಶೆಯಲ್ಲಿ ದರ್ಶನ ಅದು ಮುರುಘ. ಅದೆಲ್ಲ ತುಂಬ ಪಳನಿ ಮುರುಘ ಕೂಡ ಪಶ್ಚಿಮ ದಿಶೆ ದಿಶೆಯಲ್ಲಿ ದರ್ಶನ ಮಾಡಿಕೊಂಡು ಇರೋದು. ಎಲ್ಲರೂ ಬನ್ನಿ, ಎಲ್ಲರಿಗೂ ಆಶೀರ್ವಾದ ಸಿಕ್ಕಲಿ. ಎಲ್ಲರಿಗೂ ನಮಸ್ಕಾರ.
ಹುಸ್ಕೂರು ರಸ್ತೆಯಲ್ಲಿರುವ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಇಪ್ಪತ್ತೈದನೇ ವರ್ಷ ಪ್ರಾಣ ಪ್ರತಿಷ್ಠಾಪನೆ ಮ ವಾರ್ಷಿಕೋತ್ಸವ ಮತ್ತು ಹೊಸದಾಗಿ ನಿರ್ಮಿಸಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಅನ್ನಪೂರ್ಣೇಶ್ವರಿ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವವು ಮೇ ಮೂರನೇ ತಾರೀಕು ಪ್ರಾರಂಭವಾಗಿ ಮೇ ಏಳನೇ ತಾರೀಕು ವಾರ್ಷಿಕೋತ್ಸವ ಕಾರ್ಯಕ್ರಮ ಮತ್ತು ಪ್ರಾಣ ಪ್ರತಿಷ್ಠಾಪನೆ ದೊಂದಿಗೆ ಮುಕ್ತಾಯಗೊಳ್ಳಲಿದೆ. ಸ್ವಾಮಿ ಸತ್ಯಾನಂದ ಸರಸ್ವತಿ ಫೌಂಡೇಶನ್ ಶ್ರೀ ಶಕ್ತಿ ಶಾಂತಾನಂದ ಮಹರ್ಷಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಲಿದ್ದು, ಎಲ್ಲ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ವಿನಂತಿಸುತ್ತಿದ್ದೇವೆ. ಪ್ರಮುಖವಾಗಿ ನಮ್ಮ ದೇವಸ್ಥಾನದಲ್ಲಿ ಅಯ್ಯಪ್ಪ ಸನ್ನಿಧಿ ಇರೋದು ಎಲ್ಲರಿಗೂ ಗೊತ್ತಿರೋದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.